ನಾಳೆ ಶುಕ್ರವಾರ ಬೆಲ್ಲದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ. ಬೆಲ್ಲದಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಅದೃಷ್ಟ ಐಶ್ವರ್ಯ ಒಲಿದು ಬರುತ್ತೆ. ಶುಕ್ರವಾರ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂತಹ ದಿನ. ಈ ದಿನ ಬೆಲ್ಲದ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಬೆಲ್ಲ ದೇವರಿಗೆ ನಿವೇದಿಸಲ್ಪಡಲು ಯೋಗ್ಯವಾದಂಥದ್ದು, ದೇವರಿಗೆ ಪ್ರಿಯಕರವಾದಂಥದ್ದು, ಅದರಲ್ಲೂ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಬೆಲ್ಲಕ್ಕೆ ಅಂತಹ ಒಂದು ಶ್ರೇಷ್ಠತೆ ಇದೆ. ಬೆಲ್ಲದಿಂದ ಈ ಪರಿಹಾರ ಮಾಡಿಕೊಂಡ ನಂತರ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ಗಮನಿಸ್ತೀರಾ. ದಾರಿದ್ರ್ಯಗಳು ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಅಮ್ಮನವರ ಅನುಗ್ರಹದಿಂದ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಯೂರುತ್ತೆ, ಅಷ್ಟೈಶ್ವರ್ಯಗಳು ನಿಮ್ಮ ಪಾಲಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಶುಕ್ರವಾರ ಆಗಿರೋದ್ರಿಂದ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಹೊಸ್ತಿಲಿಗೆ ಅರಿಶಿಣ, ಕುಂಕುಮ, ರಂಗೋಲಿಯನ್ನ ಹಾಕೊಂಡು ಅನಂತರವಾಗಿ ನೆಲ ಒರೆಸುವಂತಹ ನೀರಿನಲ್ಲಿ ಸ್ವಲ್ಪ ಕಲ್ಲು ಅರಿಶಿಣವನ್ನ ಹಾಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಈ ಪ್ರಕಾರದಲ್ಲಿ ಶುಕ್ರವಾರದ ದಿನ ಮಾಡೋದ್ರಿಂದ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು, ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ಅಗೋಚರ ಶಕ್ತಿಗಳು ಮನೆಯಿಂದ ಹೊರಹೋಗಿ ಮನೆಗೆ ದೈವಶಕ್ತಿಯ ಆಗಮನವಾಗುತ್ತೆ, ದೈವಶಕ್ತಿ ತಾಂಡವವಾಡುತ್ತೆ, ಮನೆಯಲ್ಲಿ ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಶುಕ್ರವಾರದ ದಿನ ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಶುಕ್ರವಾರದ ದಿನ ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗಡೆ ಮನೆಗೆ ಕಲ್ಲುಪ್ಪನ್ನ ತೆಗೆದುಕೊಂಡು ಬಂದ್ರೆ ಬಹಳ ಒಂದು ಒಳಿತನ್ನ ಕಂಡುಕೋತೀರಾ ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ಶುಕ್ರವಾರ ನೀವು ಬೆಳಗ್ಗೆ ಅಂಗಡಿಗೆ ಹೋದ್ರೆ ಯಾವುದೇ ಪದಾರ್ಥ ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಒಂದು ಪ್ಯಾಕ್ ಕಲ್ಲುಪ್ಪನ್ನ ತಂದ್ಕೊಳ್ಳಿ. ಒಂದು ಪ್ಯಾಕ್ ಕಲ್ಲುಪ್ಪನ್ನ ತಂದ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ. ಕಲ್ಲುಪ್ಪಿನ ಜೊತೆಗೆ ಆ ತಾಯಿಯ ಅನುಗ್ರಹವಾಗುತ್ತೆ. ಜೀವನದಲ್ಲಿ ಬದಲಾವಣೆಯನ್ನ ನೀವು ಗಮನಿಸ್ತಾ ಹೋಗ್ತೀರಾ. ಈ ಕಲ್ಲುಪ್ಪು ಪ್ಯಾಕೆಟ್ ಅನ್ನ ತಂದ ನಂತರ ಕಲ್ಲುಪ್ಪನ್ನ ದೇವರ ಮನೆಯಲ್ಲಿ ಇಟ್ಟು ನೀವು ಸ್ನಾನ ಮಾಡಿ ದೀಪ ಮಾಡುವಂತ ಸಂದರ್ಭದಲ್ಲಿ, ಪೂಜೆ ಮಾಡುವಂತ ಸಂದರ್ಭದಲ್ಲಿ ದೇವರ ಮನೆಯಲ್ಲಿ ಇಟ್ಟು ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಒಂದು ಪುಷ್ಪವನ್ನ ಇಟ್ಟು ಪೂಜಿಸಿ ಅನಂತರವಾಗಿ ಕಲ್ಲುಪ್ಪನ್ನ ಉಪಯೋಗಿಸ್ಕೊಳ್ಳಿ. ಮನೆಯಲ್ಲೇ ಬಂದಿರುವಂತಹ ಮನೆಗೆ ಬಂದಿರುವ ದಾರಿದ್ರ್ಯ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ಹಣಕಾಸಿನ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳಾಗ್ತಾ ಇದೆ, ಯಾವುದೇ ರೀತಿಯ ಅದೃಷ್ಟ ಒಲಿದು ಬರ್ತಾ ಇಲ್ಲ, ವ್ಯಾಪಾರ ವಹಿವಾಟುಗಳಲ್ಲಿ ಕುಂಠಿತವಾಗ್ತಾ ಇದೆ, ಧನ ಲಾಸ್ ಆಗ್ತಾ ಇದೆ, ಯಾವುದೇ ಕೆಲಸ ಕೈ ಇಟ್ಟರು ಕೂಡ ಅಲ್ಲಿ ನಿಮಗೆ ಲಾಸ್ ಲಾಸ್ ಅಂತಾನೆ ಆಗ್ತಾ ಇದೆ ಅಂತಂದ್ರೆ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಒಂದಷ್ಟರ ಮಟ್ಟಕ್ಕೆ ನೀವು ಬದಲಾವಣೆಯನ್ನ ಕೆಲವೇ ದಿನಗಳಲ್ಲಿ ಗಮನಿಸ್ತೀರಾ. ಕೆಲವೇ ದಿನಗಳಲ್ಲಿ ಬದಲಾವಣೆಗಳು ಗೊತ್ತಾಗ್ತಾ ಹೋಗುತ್ತೆ, ಎಲ್ಲವೂ ಕೂಡ ಒಳಿತಾಗ್ತಾ ಹೋಗುತ್ತೆ, ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಈ ಪ್ರಕಾರದಲ್ಲಿ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಶುಕ್ರವಾರದ ದಿನ ದೇಹಕ್ಕೆ ಸ್ವಲ್ಪನಾದ್ರೂ ಅರಿಶಿಣವನ್ನ ಲೇಪನ ಮಾಡಿಕೊಂಡು ಸ್ನಾನ ಮಾಡಿದ್ರೆ ಲಕ್ಷ್ಮಿಯ ಕಟಾಕ್ಷವಾಗುತ್ತೆ. ದೇಹದಲ್ಲಿರುವಂಥ ಅನಾರೋಗ್ಯ ಸಮಸ್ಯೆಗಳು, ಯಾವುದೇ ರೀತಿ ಗ್ರಹದೋಷಗಳು, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ದೇಹದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಸ್ನಾನದ ನೀರಿನಲ್ಲೂ ಚಿಟಿಕಿ ಕಲ್ಲುಪ್ಪು ಅರಿಶಿಣವನ್ನ ಸೇರಿಸ್ಕೊಂಡು ಸ್ನಾನವನ್ನ ಕೂಡ ಮಾಡ್ಕೊಳ್ಬಹುದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ದೋಷಗಳು, ಶನಿ ದೋಷವಿದ್ರೂ ಕೂಡ ನಿವಾರಣೆ ಆಗುತ್ತೆ, ರಾಹುಕೇತು ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮಾನಸಿಕ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ಮನಸ್ಸಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಆಲಸ್ಯಗಳಿರ್ಬೋದು, ಯಾವುದೇ ಒಂದು ಯೋಚನೆಗಳಿರ್ಬೋದು, ಅದೆಲ್ಲವೂ ಕೂಡ ನಿರ್ಮೂಲವಾಗಿ ಮನಸ್ಸು ಒಂದು ನಿಲ್ ನಿಷ್ಕಲ್ಮಶವಾಗಿ ನಿರ್ಮಲವಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನವನ್ನ ಕೂಡ ಮಾಡ್ಕೊಳ್ಳಿ. ಅನಂತರವಾಗಿ ಮಡಿ ಬಟ್ಟೆಯನ್ನ ಉಟ್ಕೊಳ್ಳಿ. ಶುಕ್ರವಾರದ ದಿನ ಒಂದಷ್ಟು ನಾವು ಆ ಅನುಸರಿಸಬೇಕಾಗುತ್ತೆ, ಅಂದ್ರೆ ನಿಯಮಾವಳಿಗಳನ್ನ ಅನುಸರಿಸಬೇಕಾಗುತ್ತೆ. ಶುಕ್ರವಾರದ ದಿನ ಕಪ್ಪು ವರ್ಣದ ಬಟ್ಟೆಯನ್ನ ಧರಿಸಬೇಡಿ, ನೀಲಿ ಬಣ್ಣದ ಬಟ್ಟೆಯನ್ನ ಧರಿಸಬೇಡಿ. ಶುಕ್ರವಾರ ದಿನ ಮಂಗಳಕರವಾದಂಥ ಬಟ್ಟೆ ಆದಂತಹ ಕೆಂಪು ಬಟ್ಟೆ, ಕೆಂಪು ಬಣ್ಣವಾಗಿರ್ಲಿ, ಹಸಿರು ಬಣ್ಣವಾಗಿರ್ಲಿ ಅಥವಾ ಹಳದಿ ಬಣ್ಣವಾಗಿರ್ಲಿ, ಮಂಗಳಕರವಾದಂಥ ಈ ಬಣ್ಣದ ವಸ್ತ್ರಗಳನ್ನ ನೀವು ಧರಿಸ್ಬೇಕಾಗತ್ತೆ. ಧರಿಸ್ಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ದೀಪಾರಾಧನೆ ಅಂತ ಮಾಡುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ದೀಪಕ್ಕೆ ಶುಕ್ರವಾರದ ದಿನ ಎರಡು ಏಲಕ್ಕಿಯನ್ನ ಹಾಕಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಈ ಏಲಕ್ಕಿಯನ್ನ ದೀಪ ಹಾಕಿ ದೀಪಾರಾಧನೆಯನ್ನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಧನಪ್ರಾಪ್ತಿಯಾಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ. ಯಾವುದೋ ಒಂದು ಮೂಲದಿಂದ ಧನಾಗಮನವಾಗುತ್ತೆ. ಏಲಕ್ಕಿಯ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಏಲಕ್ಕಿಯನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಾನೆ ನಮಗೆ ಶಾಸ್ತ್ರಗಳು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಏಲಕ್ಕಿಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅನಂತರವಾಗಿ ಬೆಲ್ಲದಿಂದ ಈ ಚಿಕ್ಕ ಪರಿಹಾರವನ್ನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದಚ್ಚು ಬೆಲ್ಲವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದಚ್ಚು ಬೆಲ್ಲವನ್ನ ತೆಗೆದುಕೊಂಡು ಆ ಬೆಲ್ಲವನ್ನ ನೀವು ಆ ಬೆಲ್ಲದ ಮೇಲೆ ಸ್ವಲ್ಪ ಅರಿಶಿಣವನ್ನ ತೆಗೆದುಕೊಳ್ಳಿ. ಅದರ ಜೊತೆಗೆ ಗಂಗಾಜಲವಾಗ್ಲಿ, ರೋಸ್ ವಾಟರ್ ಆಗ್ಲಿ ಅಥವಾ ಅತ್ತರಾಗಿರ್ಲಿ, ಸುಗಂಧ ದ್ರವ್ಯ ಯಾವುದೇ ಆಗಿರ್ಬೋದು, ಅದನ್ನು ನೀವು ಅದರ ಒಂದು ಆ ಅರಿಶಿಣದಲ್ಲಿ ಮಿಶ್ರಣ ಮಾಡಿಕೊಂಡು ಆ ಬೆಲ್ಲದ ಮೇಲೆ ಅರಿಶಿಣದಿಂದ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಬರೆದುಕೊಳ್ಬೇಕಾಗತ್ತೆ. ಯಾವುದೇ ರೀತಿಯ ಇಷ್ಟಾರ್ಥಗಳಾಗಿರ್ಬೋದು ಸ್ನೇಹಿತರೆ, ನಿಮ್ಮ ಒಂದು ಇಷ್ಟಾರ್ಥಗಳು ಅಂದ್ರೆ ಏನೇ ಕಷ್ಟ ಇದ್ರೂ, ಸಾಲ ಇತ್ತು ಅಂದ್ರೆ ಆ ಸಾಲ ತೀರ್ಲಿ ಅಂತ ಬರ್ಕೊಳ್ಳಿ, ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ ಬರ್ಕೊಳ್ಳಿ. ಇಷ್ಟು ನಮಗೆ ಈ ವರ್ಷದಲ್ಲಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಉಳಿತಾಯ ಆಗ್ಬೇಕು, ಆದಾಯ ಬರಬೇಕು ಅಂತ ನೀವು ಬೇಡ್ಕೊಂಡ್ರೆ ಅದನ್ನ ಮಾಡ್ಕೊಳ್ಳಿ. ಸಹಾಯ ಅಂದ್ರೆ ಸೈಟ್ ತೆಗೆದುಕೊಳ್ಬೇಕು, ಜಮೀನ್ ತೆಗೆದುಕೊಳ್ಬೇಕು ಅಂತಂದ್ರೂ ಕೂಡ ಅದನ್ನು ಕೂಡ ನೀವು ಬರ್ಕೊಳ್ಬೋದು. ಈ ಪ್ರಕಾರದಲ್ಲಿ ನೀವು ಬರೆದು ಅನಂತರವಾಗಿ ಆ ಒಂದು ಬೆಲ್ಲದ ಅಚ್ಚನ್ನ ನೀವು ಒಂದು ವಿಳೆದೆಲೆ ತೆಗೆದುಕೊಳ್ಳಿ ಸ್ನೇಹಿತರೆ. ಆ ವಿಳೆದೆಲೆಯ ಮೇಲೆ ಈ ಬೆಲ್ಲದ ಅಚ್ಚನ್ನ ಇಟ್ಟು ಅದರ ಜೊತೆಗೆ ಮೂರು ಅಡಿಕೆಯನ್ನ ಇಡಿ, ಮೂರು ಅಡಿಕೆಯ ತುಂಡು, ಅದರ ಜೊತೆಗೆ ಐದು ರು ಅಥವಾ ಒಂದು ರು ನಾಣ್ಯವನ್ನ ಇಡಿ ಸ್ನೇಹಿತರೆ. ಇಷ್ಟು ಇಡಬೇಕಾಗುತ್ತೆ. ಇಷ್ಟನ್ನ ಇಟ್ಟು ಹತ್ತಿರದಲ್ಲಿ ದೇವಾಲಯವಿತ್ತು ಅಂದ್ರೆ, ಹತ್ತಿರದಲ್ಲಿ ಯಾವ್ದಾದ್ರು ದೇವಾಲಯವಿತ್ತು ಅಂದ್ರೆ ನೀವು ಆ ದೇವಾಲಯದ ಆವರಣದಲ್ಲಿರುವಂತಹ ಅರಳಿ ಮರ ಏನಿರುತ್ತೆ, ಅರಳಿ ಮರದ ಬುಡದಲ್ಲಿ ಅಥವಾ ಬೇವಿನ ಮರದ ಬುಡದಲ್ಲಿ ನೀವು ಇದನ್ನ ಇಡಬೇಕಾಗುತ್ತೆ. ಆ ಒಂದು ಬೆಲ್ಲವನ್ನ ಯಾವುದೇ ಒಂದು ಪ್ರಾಣಿ ಪಕ್ಷಿ ಆ ಮರದ ಕೆಳಗಡೆ ವಾಸ ಮಾಡುವಂತ ಇರುವೆ ಆಗಿರಲಿ ಸೇವನೆ ಮಾಡ್ತು ಅಂತಂದ್ರೆ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಅಲ್ಲಿ ಯಾವುದೇ ಪಕ್ಷಿ ಪ್ರಾಣಿಗೆ ಆ ಒಂದು ಬೆಲ್ಲದ ಸಿಹಿ ಅದನ್ನ ಸೇವನೆ ಮಾಡ್ತು ಅಂತಂದ್ರೆ ಖಂಡಿತವಾಗಿಯೂ ಅತಿ ಶೀಘ್ರದಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತ ಅದ್ಭುತವಾದಂಥ ಪರಿಹಾರ. ಶುಕ್ರವಾರ ಶುಭವಾಗಿರುತ್ತೆ. ಈ ದಿನ ಶುಕ್ರವಾರ ಸಾಯಂಕಾಲ ಆರು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೇಕು ಈ ಪರಿಹಾರವನ್ನ. ಬೆಳಗ್ಗೆ ನೀವು ಬರೆದು ಆ ಒಂದು ಬೆಲ್ಲದ ತುಂಡಿನ ಮೇಲೆ ಬರೆದು ದೇವರ ಮನೆಯಲ್ಲಿ ಇಟ್ಟು ವಿಳೆದೆಲೆ ಮತ್ತೆ ಅದರ ಜೊತೆಗೆ ಮೂರು ಅಡಿಕೆ, ಒಂದು ಒಂದು ರು ಅಥವಾ ಐದು ರು ನಾಣ್ಯವನ್ನು ಇಟ್ಟು ಈ ಪ್ರಕಾರದಲ್ಲಿ ಮಾಡಿಕೊಂಡ ನಂತರ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಒಳಗಡೆ ಹತ್ತಿರದಲ್ಲಿ ದೇವಾಲಯದ ಆವರಣವಿತ್ತು ಅಂದರೆ ಅಲ್ಲಿ ನೀವು ತೆಗೆದುಕೊಂಡು ಹೋಗಿ ಈ ಒಂದು ಬೆಲ್ಲವನ್ನ ಮತ್ತೆ ವಿಳೆದೆಲೆ ಸಮೇತವಾಗಿ ಆ ಹಣದ ಸಮೇತವಾಗಿ ಇಡಬೇಕಾಗತ್ತೆ ಸ್ನೇಹಿತರೆ. ಆ ಬೆಲ್ಲವನ್ನ ಯಾವುದೇ ಪ್ರಾಣಿ ಪಕ್ಷಿ ಸೇವನೆ ಮಾಡ್ತು ಅಂದ್ರೆ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡಿಕೊಂಡು ಅಲ್ಲಿ ಅರಳಿ ಮರ ಇದ್ರೆ, ಬೇವಿನ ಮರ ಇದ್ರೆ ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಅನಂತರವಾಗಿ ಮನೆಗೆ ಬರುವಂಥದ್ದು. ಹತ್ತಿರದಲ್ಲಿ ನಿಮಗೆ ಬೆ ಇಲ್ಲ ಅದನ್ನ ಮಾಡೋದಿಕ್ಕಾಗಲ್ಲ ಅಂದ್ರೆ ಈ ಬೆಲ್ಲವನ್ನ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದಾಸವಾಳದ ಗಿಡ ಅಥವಾ ತುಳಸಿ ಗಿಡದ ಬುಡದಲ್ಲೂ ಕೂಡ ನೀವು ಇಡ್ಬೋದು, ದಾಸವಾಳದ ಗಿಡದ ಬುಡದಲ್ಲೂ ಕೂಡ ನೀವು ಇಡ್ಬೋದು. ಮನೆಯಲ್ಲಿ ಇಡೋದಕ್ಕಿಂತ ದೇವಾಲಯದ ಆವರಣದಲ್ಲಿರುವಂತಹ ದೈವ ವೃಕ್ಷಕ್ಕೆ ಅತೀವವಾದಂಥ ಶಕ್ತಿ ಇರುತ್ತೆ. ದೇವಾನುದೇವತೆಗಳು ಅಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ದೇವಾಲಯದ ಆವರಣದಲ್ಲಿರುವಂತಹ ಈ ದೈವ ವೃಕ್ಷದ ಕೆಳಗಡೆ ನೀವು ಇಡೋದ್ರಿಂದ ಖಂಡಿತವಾಗಿ ಇಷ್ಟಾರ್ಥವನ್ನ ಫಲಿಸುತ್ತೆ. ಇಷ್ಟಾರ್ಥಗಳು ನಿಮಗೆ ಅತಿ ಶೀಘ್ರವಾಗಿ ನೆರವೇರುತ್ತೆ. ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ಬದುಕು ಬದಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಪ್ರತಿ ಶುಕ್ರವಾರ ನೀವು ಮಾಡಿಕೊಂಡ್ರು ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಥವಾ ನೀವೊಂದು ಐದು ಶುಕ್ರವಾರ ಮಾಡ್ತೀನಿ, ನಾಲ್ಕು ಮೂರು ಶುಕ್ರವಾರ ಮಾಡ್ತೀನಿ, ಒಂಬತ್ತು ಶುಕ್ರವಾರ ಮಾಡ್ತೀನಿ ಅಂತ ನೀವು ಸಂಕಲ್ಪಪೂರ್ವಕವಾಗಿ ಮಾಡ್ಕೊಂಡ್ರಿ ಅಂದ್ರೂ ಕೂಡ ಖಂಡಿತವಾಗಿಯೂ ಅದೆಲ್ಲವೂ ಕೂಡ ನೆರವೇರುತ್ತೆ ಸ್ನೇಹಿತರೆ. ಮಾಡಿಕೊಂಡಂತಹ ನಂತರ ಆಶ್ಚರ್ಯ ಪಡ್ತೀರಾ. ದೈವದ ಅನುಗ್ರಹ, ಲಕ್ಷ್ಮಿ ಅನುಗ್ರಹ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮನೆಗೆ ಆಗಿ ಎಲ್ಲವೂ ಕೂಡ ಒಳಿತನ್ನ ಕಂಡುಕೊಳ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.